ನಿಮ್ಮ ನಾಡು ರೈತರೇ ಬೇಡ ನಿಮ್ಗೆ, ಫಾರೆಸ್ಟ್ ಅವ್ರಿಗೆ ನಮಗೂ ನಿಮಗೂ ವಿರೋಧನೇ ಆಗಲಿ. ರೈತರು ಊಟ ಮಾಡೋದು ಯಾವ್ದು ನೀವು ತಿನ್ಬೇಡಿ ಅಂತಾಗ ನೀವು ಏನೋ ಮಾಡ್ಕೊಂಡು ನಿಮ್ಗೆ ದುಡ್ಡೆಲ್ಲ ತಗೊಂಡು ಕಾಡಲೇ ಇರಿ. ನಾವು ರೈತ ಬೆಳೆಯೋದು ಬೇಡ ನಿಮ್ಗೆ, ಹಾಲು ಗೀಲು ಏನು ತಗೋಬೇಡಿ, ನಮಗೂ ನಿಮ್ಗೂ ಅದೇ ಆಗಲಿ,
ಇರಿ ಸುಮ್ಮನೆ.
ನಿಮಗೂ ನಮಗೂ ಒಂದು ಸಂಬಂಧ ಬೇಕು. ಅದ್ರಿಗೂ ಹೋಗ್ಬೇಡ, ಒಂದು ರೂಲ್ಸ್ ಮಾಡಿ ಕೂತ್ಕೊಂಡು. ಎಷ್ಟು ವರ್ಷ ಆಗಿದ್ದಿಲ್ಲ ಬಂಡೀಪುರ ಆಗಿ ಇಲ್ಲೆಲ್ಲ ಹೋರಾಟ ಮಾಡಿದೀವಿ. ಆಗ ಕೌಶಿಕ್ ಮುಖರ್ಜಿ ಆದಾಗ ಇಲ್ಲಿ ಬಂಡೀಪುರ ಆದ್ಮೇಲೆ ಮಹಾದೇವ ಪ್ರಸಾದದಿಂದ ಹೋರಾಟ ನಡೀತದೆ. ನೀವು ಇವ್ರು ಹಸುರು ಇಲ್ಗ ಸುಮ್ಮನಿರಿ ಮಹೇಶ್ ಗೊತ್ತು ಸುಮ್ಮನೆ.
ಇಲ್ಲ ಸರ್, ಅವ್ರ ಹಳಬ್ರು, ಇವ್ರು ಹಳಬ್ರು.
ಅವಾಗ ಎಲ್ಲಿದ್ರು ಇವರು? ಇಲ್ಲಿ ಸಭೆ ಮಾಡಿದಾಗ ಎಕೋ ಸೆನ್ಸಿಟಿವ್ ಝೋನ್ ಇನ್ನೂ ಆಗೇ ಇರಲಿಲ್ಲ.
ಯಾಕೆ ಹಂಗ್ ಮಾತಾಡಿದ್ರಿ ನೀವು?
ಎಕೋ ಸೆನ್ಸಿಟಿವ್ ಝೋನ್ ಇಲ್ಲಿ, ಎಕೋ ಸೆನ್ಸಿಟಿವ್ ಝೋನ್ ಆಗೇ ಇರಲಿಲ್ಲ ಇಲ್ಲಿ.
ಹೇಳಿ ಕೇಳಿ ನೀವು.
ಆಗ್ಲೇ ಸಭೆ ಆಗಿತ್ತು ಇಲ್ಲಿ.
ಮಾತಾಡ ಸುಮ್ಮನೆ ಮಾತಾಡ್ಲೆ ಯಾಕೆ
ಆಗ ನೀವ್ ಯಾರು ಇಲ್ಲ ಇಲ್ಲಿ, ನೀವೆಲ್ಲ ಹೊಸಬರುವಾಗ
ದಯಮಾಡಿ ಯಾರು ಮಾತಾಡ್ಬೇಡಿ.
ಗೊತ್ತಾಯ್ತಾ?
ಇರಿ ಇರಿ, ಯಾರು ಮಾತಾಡ್ಬೇಡಿ.
ಅವತ್ತೆಲ್ಲ ಹೋರಾಟ ಮಾಡಿದ್ವಿ ನಾವು. ಹೋರಾಟ ಮಾಡೋದು ನಿಮ್ಮ ಮಕ್ಳ ಕೆಲಸ ಸಿಕ್ಬಿಟ್ಟದ, ನಾಳೆಗ ಫಾರೆಸ್ಟ್ ಸಿಕ್ಬಿಟ್ಟದ ಕೆಲಸ. ಅಡಿಲ್ ರೈತ ಜಮೀನ್ ತಕ ಮಾಡಲ್ಲ ನೀವಾಗ. ಆಗ ನಿಮ್ಮ ಹೊಲಗಳಿಗೆ ಗೊತ್ತಾಯ್ತದ. ಏನೋ ಒಬ್ಬ ರೈತ ಅಂತ ಏನೋ ಒಂದು ಗಲಾಟೆ ಐತೆ, ಏನೋ ಒಂದು ಒಳಗೆ ಬಿಟ್ಬಿಟ್ಟು ಏನೋ ಒಂದು ಕೂರ್ಸ್ಕೊಂಡು ಮಾತಾಡೋ ರೀತಿಲಿ ಅದ.
ಅದನ್ನೇ ಹೇಳ್ತಿರೋ ಪ್ರಕಾಶಣ್ಣ.
ನಾನು ಹೇಳ್ತೀನಿ ನಿಮಗೆ ಸರ್, ಯಾರು ಏನು ಈಗಲೇ ಮಾಡ್ಕೊಡ್ಬಿಡಿ ಅಂತ ಕೇಳಲ್ಲ. ಬಂದವ್ರನ್ನ ನೀವು ಕೂರಿಸಿ ಯಾವನ ರೈತ ಬತ್ತನ ಯಾವ್ದೋ ರೋಸ್ ತಲುಪತ್ತ ನೀವು ಓದಿದ್ರಿ ಟ್ರೈನಿಂಗ್ ಆಗದ. ನನಗೆ ನಂಗೆ ಟ್ರೈನಿಂಗ್ ಆಗಿಲ್ಲ, ನಾ ದಡ ದಡ ಮಾತಾಡ್ತೀನಿ. ನಿಮ್ಗೆ ಕಾನೂನು ಚೌಕಟ್ಟು ಒಂದ್ಗಳು ಕೂರಿಸಿ ಅವನ ಸಮಾಧಾನ ಮಾಡಿ ಮುಗ್ದೋಯ್ತು ಅಲ್ಗ. ಇಷ್ಟು ಬಿಟ್ಕೊಂಡ್ರೆ ಇಲ್ಲಿ ಏನೂ ಇಲ್ಲ. ಇಲ್ಲಿ ಇದ್ರಲ್ಲಿ ನೀವು ದೊಡ್ಡ ಸಮಸ್ಯೆ ಮಾಡ್ಕೊತಿದ್ದೀರಿ ನೀವು. ಎಲ್ಲ ಆಫೀಸ್ಗಳಲ್ಲೂ ಅದೇ. ಏನ್ ನಾ ಏನು ಕೇಳಿ ನಿಮ್ಮ ಆಸ್ತಿ ಕೇಳಿನ ಇಲ್ಲ ಬರ್ಕೊಡಿ ಅಂತ ಏನು ಕೇಳಕ್ ಬಂದಿದ್ದೆ ನಾನು. ಕಾನೂನು ಚೌಕಟ್ಟು ಏನು ಆಯ್ತಪ್ಪ ಹಿಂಗೆಲ್ಲ.
ಅದನ್ನೇ ಹೇಳ್ತಿರೋ ಪ್ರಕಾಶಣ್ಣ, ಈಗ ಎಲ್ಲಾ ಮುಖಂಡರು ಬಂದು ಒಂದ್ ಕಡೆ ಕೂತು ಎಲ್ಲ ಸೇರಿ ಒಂದ್ ಡೇಟ್ ಮಾಡಿ.
ಆದ್ರೆ ನೀವು ಆಯ್ತು ಸರ್ ಹೋಗಿ ನೀವು ಕರೆಕ್ಟಾಗಿ ನೋಡಿ ಸರ್, ನೀವು ಇದು ನೋಡಿ ರೆಸಾರ್ಟ್ಗಳವ ಇಲ್ಲಿಗಲ್, ನೀ 4 ವೈಲ್ಡ್ ಲೈಫ್ ರೆಸಾರ್ಟ್ಗಳವ ಇಲ್ಲಿಗಲ್ ನಾವು ಕೊಟ್ಟು ಕೊಟ್ಟು ಸಾಕಾಗ. ಅದನ್ನ ನಡ್ರಿಯಪ್ಪ ಸುದರ್ಶನ್ ಹಿಡೀರಿ, ನನ್ನ ಮೇಲೂ ಕೇಸ್ ಹಾಕಿದ, ಡೆಫರ್ಮೇಷನ್ ಕೇಸ್ ಹಾಕಿದ್ದ. ಒಳಗಡೆನೆ ಮಾಡ್ಕೊಳ್ಳೋಣ ಅಂತ ಮಾಡಿ ಮತ್ತೆ ಕೇಸ್ ಅವನ ಮೇಲೆ. ಅದೇ ನೀವು ಸೋದ ತಗೊಬಂದ್ರೆ ಕೇಸ್ ಹಾಕ್ತಿದ್ದೀರಿ ನಡ್ರಿ, ಆಮೇಲೆ ಕೇಸ್ ಹಾಕು. ಇದೇ ಕೌಶಿಕ್ ಕುಮಾರ್ ನಿಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ನಾನು ಮಾತಾಡಿದ್ದೀನಿ. ಆಗ ಎಷ್ಟು ಒತ್ತುವರಿ ಮಾಡ್ಕೊಂಡಿದ್ದ ಜಮೀನು ಅವ್ನು ಕೋರ್ಟ್ಗೆ ಹೋಯ್ತಾನ. ನಾವು ಯಾವ ಕೋರ್ಟ್ಗೆ ಹೋಗೋ? ಕಾವೇರಿ ಮೇಡಮ್ ಮಾಡಿದ್ರು, ಕೋರ್ಟ್ಗೆ ಹೋದ. ಇನ್ನೂ ಹೋದ ನನ್ನ ಮೇಲೆ ಡೆಫರ್ಮೇಷನ್ ಕೇಸ್ ಹಾಕಿ ನಾ ಕೇಸ್ ಫೈಲ್ ಮಾಡಿದೆ. ಆಮೇಲೆ ತಾನೇ ವಾಪಸ್ ತಗೋಣ ಕೇಸ, ನಾ ಬಗ್ಲಿಲ್ಲ ಅವನಿಗೆ. ಹ್ಞೂ, ಅಂಥವ್ರ ಮೇಲೆಲ್ಲ ಕೇಸ್ ಹಾಕಲ್ಲ. ಅದು ನಿಮ್ಮ ತಾಕತ್ತು. ಅಲ್ಲಿ ಬಿಡಿಸಿ ನೀವು ಇಲ್ಲಿಗಲ್ ರೆಸಾರ್ಟ್ ತೆಗೆದಾಕಿ, ಆಗ ನಾವು ಒಪ್ಕೋತೀವಿ ನಿಮ್ಮನ್ನ. ಯಾವನ ರೈತ ದೇವಸ್ಥಾನ ಪೂಜೆ ಮಾಡಕ್ ಹೋಗೋರು ಇಟ್ಕೊಳ್ಳೋದು, ಅದು ಮಾಡ್ಕೊಂಡು ಇಟ್ಕೊಳ್ಳೋದು, ನಿಮ್ ಜಬರ್ದಸ್ತ್ ಎಲ್ಲ ಅವ್ರ ಮೇಲೆ ಬೇಡಿ. ಅವ್ರ ರೈತರು
ನೀವೇ ಒಂದು ತೀರ್ಮಾನ ಮಾಡ್ಬಿಡಿ, ಎಲ್ಲ ಸೇರ್ಕೊಂಡು ಬಂದಿದ್ದಾರಲ್ಲ, ಒಂದು ಡೇಟ್ ಕೊಟ್ಟು ಎಲ್ಲಾ ಮುಖಂಡರು ಬರ್ಲಿ, ಅದ್ರ ಬಗ್ಗೆ ಇದು ಮಾಡೋಣಂತೆ.
ಮಾಡೋ ಅದು ಒಂದ್ ನಿಮಿಷ ನೀವೇ ಮಾಡಿ, ನಾವು ಬರಲ್ಲ ಸರ್. ನೀವು ಅದನ್ನ ಮಾಡಿ ನೋಡಿ ಸರ್. ನೀವು ಕೂತ್ಕೊಂಡು ಅವ್ರನ್ನೂ ಕರೆದು ನೀವು ಕರೆದು MLA ಕರೆದು ಕೂತ್ಕೊಂಡು ಈ ಥರ ಅವರು ಇರ್ಲಿ ಶಾಸಕರು ಇರ್ಲಿ ಕೂತ್ಕೊಂಡು, ಈಗ ಮಹದೇಶ್ವರ ಬೆಟ್ಟ ಅಲ್ಲಿ ಆ ಸೈಡ್ ನೋಡಿ, ಅಲ್ಲೂ ಎಲ್ಲ ತರ ಮಾಡಿ ಕೂತ್ಕೊಂಡು ಮಾಡಿ ಮುಗಿಸ್ಬಿಡಿ ಸರ್.
ಹೌದು, ಅದನ್ನೇ ಸಾಹೇಬ್ರು ಹೇಳ್ತಾ ಇರೋದು ಅವತ್ತಿಂದನು. ನೀವು ಅದನ್ನ ಎಲ್ಲಾ ಮುಖಂಡರು ಸೇರ್ಕೊಂಡು
ಈಗ ನೋಡಿ ಆಗ್ಬೋದಲ್ಲ ಬಾಲು, ತೀರ್ಮಾನ ಆಗ್ಬೋದಲ್ವಾ?
ಮಾಡಿ.
ಆಗ್ಬೋದಲ್ವಾ ಸರ್? ನೋಡಿ ಸರ್, ರೈತರು ಕರ್ಕೊಳ್ಳಿ, ಯಾವ ಯಾವ ದೇವಸ್ಥಾನಕ್ಕೆ ಎಲ್ಲೆಲ್ಲಿ ಹೋಗ್ಬೇಕು ಮಾಡಿ
ಮಾಡೋಣ. ನಾವು ನಿಮ್ ಜೊತೆ ಬಂದ್ಬಿಟ್ಟು ಪೂಜೆ ಮಾಡ್ಬಿಟ್ಟು ನಾವು ಬರ್ತೀವಿ.
ಅಲ್ಲ ಸರ್, 33 ಹಳ್ಳಿ ಎಲ್ಲ ಕರೆಸಿ.
ಮುಗಿಸಿ. ಆಮೇಲೆ ನೀವು ಸರ್ ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ ನೋಡಿ
ಎಲ್ಲ ಮುಖಂಡರು ಡೇಟ್ ಕೊಡಿ,
ಡೇಟ್ ಕೊಡಿ, 33 ಡೇಟ್ ಕೊಡಿ.
ಆಯ್ತು ಕೊಡಿಯಪ್ಪ
ಡೇಟ್
ಒಂದ್ ಡೇಟ್ ಫಿಕ್ಸ್ ಮಾಡೋಣ.
ನಿಮ್ಗೇನು
ಸಿಂಗಲ್ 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 ಹೋಗ್ಬೇಡಿ ಅಂತ ಹೇಳೋದಷ್ಟೇ. ಡೇಟ್ ಕೊಡಿ, ಹೋಯ್ತು.
ಅದೇ ಸರ್, ಕರೆಸ್ಬಿಟ್ಟು ಒಂದು ತೀರ್ಮಾನಕ್ಕೆ ಬಂದ್ಬಿಡಿ.
ಮಹೇಶ್ ಅವ್ರೆ ನೋಡಿ ಸರ್.
ಅದನ್ನೇ ನಾವು ಅವಾಗ.